ಎಲ್ಲರಿಗೂ ನಮಸ್ಕಾರ. ಈಗಾಗಲೇ TET exam ಮುಗಿದಿದೆ. ಸಾಕಷ್ಟು ಪ್ರಿಪ್ರೇಷನ್ ಫಾಸ್ಟ್ ನಡೀತಾ ಇದೆ ಎಲ್ಲರದು GPSTRಗೆ ಹಾಗೆ PSTಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ಕಂಪ್ಯೂಟ್ರ್, ನಾನು ಈಗ ಓದ್ತಾ ಇರೋದು ಕಂಪ್ಯೂಟ್ರ್ ಪುಸ್ತಕ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು. ವಿಡಿಯೋದಲ್ಲಿ ಸಾಕಷ್ಟು ಕಮೆಂಟ್ಗಳನ್ನು ಮಾಡಿದ್ರಿ. ಈಗಾಗಲೇ ಎಷ್ಟು ಫಾಸ್ಟ್ ಹೊಂಟಿದೆ ಅಂದರೆ ಡಾಕ್ಯುಮೆಂಟ್ಸ್ ಸರಿ ಮಾಡ್ತಾ ಇದ್ದೀರಾ, ತುಂಬ ಖುಷಿ ವಿಷಯ. ಅಷ್ಟು ಏನಪ್ಪ ಅಂದರೆ ಓದ್ತಾ ಇದ್ದೀರಾ ಅಂಥೇಳಿ, ಅಂದರೆ ಓದೋದಷ್ಟು ಏನಪ್ಪ ಅಂದರೆ ಮುಗಿಸಿದ್ದೀರಾ ಅಂಥೇಳಿ. ಸಾಕಷ್ಟು ಜನ ಓದಿ ಕುಂತಿದೆ. ಈಗ ಡಾಕ್ಯುಮೆಂಟ್ಸ್ ಸಹ ಯಾವ ಡಾಕ್ಯುಮೆಂಟ್ಸ್ ಬೇಕು, ಏನು ಬೇಕು ಅಂತ ನಾನು ಕೇಳ್ತಾ ಇದ್ದೀರಿ. ಆದರೆ ಡಾಕ್ಯುಮೆಂಟ್ಸ್ಗಿಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಿ. ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್ ಆಗಲಿ, ನಿಮ್ಮ ಕಾನ್ವಿಕೇಷನ್ ಸರ್ಟಿಫಿಕೇಟ್ ಆಗಲಿ, ಇವುಗಳನ್ನು ಇನ್ಕಮ್ ಆಗಲಿ, ಕೆಲವೊಂದು ಇನ್ಕಮ್ಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದ್ರಿ. ಇನ್ಕಮ್ ತಂದೆದು ಬೇಕಾ ಅಥವಾ ಗಂಡಂದು ಬೇಕಾ ಅಂತೇಳಿ, ಮ್ಯಾರಿಡ್ ವುಮೆನ್ದ ಗಂಡಂದು ಬೇಕಾ ಅಥವಾ ತಂದೆದು ಬೇಕಾ ಅಂತ ಕೇಳಿದ್ರಿ. ಈಗಾಗಲೇ ಕೋರ್ಟ್ನಲ್ಲಿ ಕೇಸ್ ಇರೋದೇ ಅದರ ಸಲುವಾಗಿ. ಯಾಕಂದರೆ ಸಾಕಷ್ಟು ಜನ ತಂದೆಯ ಒಂದು ಇನ್ಕಮನ್ನು ಹಚ್ಚಿದ್ರಿಂದ ಎಷ್ಟೋ ಜನರು ಈಗಲ್ಲಿ ಕೇಸ್ ಆಗ್ತಾಯಿದೆ. ಹೀಗಾಗಿ ಅದಕ್ಕೋಸ್ಕರ ನೀವೇನು ಮಾಡಿರಿ, ಒಂದು ಸೊಲ್ಯೂಷನ್ ಅಂದರೆ ಈ ಕಡೆ ತಂದೆದು ತೆಗೆಸಿಡಿ, ಈ ಕಡೆ ನೀವು ಮ್ಯಾರಿಡ್ ವುಮೆನ್ ಆಗಿದ್ದರೆ ಗಂಡಂದು ಇನ್ಕಮನ್ನು ತೆಗೆಸಿಡಿ, ಬರುತ್ತೆ. ಎರಡು ಇದ್ದಾಗ ಯಾವ್ದು ಕೇಳಿದ್ರು ನೀವು ಹಾಕೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಹೇಳ್ಬೋದು. ನಾವು GPSTR ಪ್ರಶ್ನೆ ಪತ್ರಿಕೆಯನ್ನು GPSTR ಈ ಒಂದು ಹುದ್ದೆಯನ್ನು ಪಡ್ಕೋಬೇಕಾದ್ರೆ ಸಾಕಷ್ಟು ಪ್ರಿಪ್ರೇಷನನ್ನು ಮಾಡ್ತಾಯಿದ್ದೀರಿ. ನಾನು ಸಹ ಏನಪ್ಪ ಅಂದರೆ ಅದೇ ರೀತಿಯಾಗಿ ಪ್ರಿಪ್ರೇಷನ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ಒಂದು ಬಾರಿ ನಾನು ಕಳ್ಕೊಂಡಿದ್ದೀನಿ GPSTR ಎಕ್ಸಾಮನ್ನು. ಎಕ್ಸಾಮ್ದಲ್ಲಿ ಸ್ವಲ್ಪ ಕಡಿಮೆ ಅಂಕಗಳು ಬಂದಿದ್ದರಿಂದ ನಾನು ಹೊರಗುಳಿದೆ. ಹೀಗಾಗಿ ಈ ಸರಿ ಏನಪ್ಪ ಅಂದ್ರೆ ನಾನು ಸಹ ನಿಮ್ಮ ಜೊತೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಮಾಡುವಾಗ ನನ್ನದೊಂದು ಸಲಹೆ ಏನಪ್ಪ ಅಂದರೆ, ಯಾವತ್ತೂ ನಾವು ಓದುವಾಗ ಅದರ ಬಗ್ಗೆ ಸ್ವಲ್ಪ ತಿಳ್ಕೊಂಡೇ ಓದಬೇಕಂತೆ. ನಮ್ಮದು ಒಂದು ಯಾವುದೇ ಒಂದು ವಿಷಯವನ್ನು ಓದುವಾಗ ಅದರ ಬಗ್ಗೆ ಒಂದು ಪ್ಯಾಟರ್ನ್ ಇರಲೇಬೇಕು. ಹಾಗಾಗಿ ಎಲ್ಲರೂ ಕಂಪಲ್ಸರಿ ನಮ್ಮದು ಸಿಲ್ಯಾಬಸ್ ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ಸಿಲ್ಯಾಬಸ್ ಯಾವ ರೀತಿಯಾಗಿ ಇದೆ, GPSTRಗೆ ಎಷ್ಟು ಅಂಕಗಳನ್ನು ಪಡ್ಕೋಬೇಕಂತೇಳಿ. ಯಾಕಂದರೆ ನಾವು ಪ್ರಥಮವಾಗಿ GPSTR ಪ್ರಶ್ನೆ ಪತ್ರಿಕೆಯನ್ನು ಬರೆದವರಿಗೆ ಸ್ವಲ್ಪ ಗೊತ್ತಿರುತ್ತೆ ಅದು ಪ್ರಶ್ನೆ ಪತ್ರಿಕೆ ಯಾವ ರೀತಿಯಾಗಿರುತ್ತೆ, ನಾವು ಯಾವ ರೀತಿಯಾಗಿ ಪ್ರಿಪೇರ್ ಆಗಬೇಕಂತೇಳಿ. ಆದರೆ ಕೆಲವೊಂದು ಜನರಿಗೆ ಏನಪ್ಪ ಅಂದ್ರೆ ಬರೆದಿರೋಲ್ಲ, ಈಗ ಪ್ರೆಷರ್ ಇರ್ತಾರೆ, ಈಗ ರೀಸೆಂಟ್ TET pass ಆಗಿರುತ್ತೆ, ಹೀಗಾಗಿ GPSTR ಪ್ರಶ್ನೆ ಪತ್ರಿಕೆಯನ್ನು ಬರೆದಿರಲ್ಲ. ಹೀಗಾಗಿ ಅವರಿಗೋಸ್ಕರ ಏನಪ್ಪ ಅಂದ್ರೆ ನಾನು ಈ ಒಂದು ನನ್ನ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಸಿಲೆಬಸ್ ಇರುತ್ತೆ, ಪ್ಯಾಟರ್ನ್ ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಸ್ವಲ್ಪ ನಾವು ಓದುವಾಗ ಅದರ ಬಗ್ಗೆ ನಾವು ತಿಳ್ಕೊಂಡ್ವಿ ಅಂದ್ರೆ ಸ್ವಲ್ಪ ಯಾವ ವಿಷಯದಲ್ಲಿ ನಾವು ಹೆಚ್ಚಿನ ಒಂದು ಜ್ಞಾನವನ್ನು ಪಡ್ಕೋಬೇಕನ್ನೋದು ಅರ್ಥ ಆಗುತ್ತೆ. ಹೀಗಾಗಿ ಫಸ್ಟ್ ಪ್ರಥಮವಾಗಿ ನೀವು ಈಗ GPSTR preparation ಮಾಡ್ತಾ ಇರೋರು ಒಂದು ಅದರ ಬಗ್ಗೆ ಸಿಲೆಬಸನ್ನು ಕಂಡ್ಕೊಂಡು ಯಾವ ವಿಷಯದಲ್ಲಿ ನಾನು ಹಿಂದಿದ್ದೀನಿ, ಯಾವ ವಿಷಯವನ್ನು ನಾನು ಓದಬೇಕು ಅನ್ನೋದನ್ನು ನೀವು ತಿಳ್ಕೊಂಡು ಓದಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಾನು ಪ್ರಥಮ GPSTR ಬರೆಯುವಾಗ ನಾನು ಮಾಡಿದ ತಪ್ಪೇ ಅದು. ಯಾಕಂದ್ರೆ ನಾನು ಪ್ಯಾಟರ್ನ್ ತೊಗೊಂಡಿದ್ದೆ, ಆದರೆ ಯಾವ ವಿಷಯದ ಮೇಲೆ ನಾನು ಅಂಕಗಳನ್ನ ಪಡ್ಕೋಬೇಕು ಅನ್ನೋದೇ ನನಗೆ ಅರ್ಥ ಆಗಲಿಲ್ಲ. ಯಾಕಂದ್ರೆ ಕಡಿಮೆ ಅವಧಿ ಇತ್ತು. ಹೀಗಾಗಿ ನೋಡಿರಿ, ಕಾಲ್ಫಾರ್ಮ್ ಆದ್ರೆ ಕೇವಲ ಒಂದು 2 ತಿಂಗಳು ಕೊಡಲ್ಲ, ಒಂದು 1.5 ತಿಂಗಳು ಅಷ್ಟೇ ಕೊಡ್ತಾನೆ. ಅಷ್ಟರಲ್ಲಿ ನಾವು ಎಲ್ಲ ಮುಗಿಸ್ತೀವಿ ಅನ್ನೋದು ಒಂದು ದಡ್ಡತನ ಅಂತೇಳಿ ಹೇಳ್ಬೋದು. ಹೀಗಾಗಿ ಇನ್ನೂ ಟೈಮ್ ಇದೆ. ಈಗ ಇನ್ನೂ ಕಾಲ್ ಆಗಲಿ ಕಾಲ್ ಆಗಲಿ ಅಂತ ಎಷ್ಟೋ ಜನ ಓದಿದವರು ಕೇಳ್ತಾ ಇದ್ದಾರೆ. ಓದಿಲ್ದವ್ರಿಗೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಯಾಕಂದರೆ ಇನ್ನೂ ಟೈಮ್ ಐತಿ, ನೀವು ಏನು ಮಾಡ್ಕೋಬೋದು, ಇದು ಒಂದು ಟೈಮ್ ಟೇಬಲನ್ನು ಹಾಕೊಂಡು ಅಥವಾ ಪ್ಯಾಟರ್ನ್ ಯಾವ ರೀತಿಯಾಗಿ ಐತಿ ಅನ್ನೋದನ್ನು ತಿಳ್ಕೊಂಡು ನೀವು ಈ ಎಕ್ಸಾಮನ್ನು ಇದು ಅಟೆಂಡ್ ಮಾಡ್ಬೋದು. ಫಸ್ಟ್ ನಮ್ಮದು ಪ್ಯಾಟರ್ನ್ ಹೆಂಗೈತಿ ಅಂತೇಳಿ ನಾವು ತಿಳ್ಕೊಂಡ್ವಿ ಅಂದ್ರೆ ಆ ವಿಷಯದ ಮೇಲೆ ನಮ್ಗೆ ಹಿಡಿತ ಸಾಧ್ಸಕ್ಕೆ ಅನುಕೂಲ ಆಕತಿ. ಯಾಕಂದ್ರೆ ನಾ ಈಗಾಗಲೇ ಒಂದು ಪೆಟ್ಟು ತಿಂದಾನೆ. ಯಾಕಂದ್ರೆ GPSTRಲ್ಲಿ ಹೋಗಿ ಸ್ವಲ್ಪ ಕಡಿಮೆ ಅಂಕಗಳಿಂದ ಹೊರಗುಳಿಯೋದು ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಜೊತೆ ಇದ್ದವರು ಈಗ ಶಿಕ್ಷಕರಾಗಿ ಅದೇ ಶಾಲೆಯಲ್ಲಿ ಕಲಿಸ್ತಾ ಇದ್ದಾರೆ. ಆದರೆ ನಾವು ವಂಚಿತರಾಗಿ ಹೊರಗೆ ಬರ್ತೀವಲ್ಲ, ಅದು ನಮಗೆ ಆಗೋ ನೋವು ತುಂಬ ಇರುತ್ತೆ. ಅದನ್ನು ಹೇಗಾದರೂ ನಾವು ಪಡ್ಕೋಬೇಕು ಅನ್ನೋ ಒಂದು ದಿಟ್ಟತನದಿಂದ ಓದಿದರೆ ಖಂಡಿತ ಆಗುತ್ತೆ ಅನ್ನೋ ಮನೋಭಾವನೆಯಿಂದ ಓದ್ತಾ ಇದ್ದೀವಿ. ಒಂದು ಪ್ಯಾಟರ್ನ್ ಇರಬೇಕು. ಆ ಪ್ಯಾಟರ್ನ್ ಯಾವ ರೀತಿಯಾಗಿ ನಮ್ಮ ಪಕ್ಕದಲ್ಲೇ ಇರಬೇಕು ಅಥವಾ ನಾವು ಯಾವತ್ತಲೂ ಅದನ್ನು ನೋಡ್ತಾ ಇರಬೇಕು, ಇದೇ ವಿಷಯ ಈ ರೀತಿ ಇದೆ ಅನ್ನೋದನ್ನು ನಾನು ಸಹ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಒಂದು ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿಯಾಗಿ ಇಟ್ಕೋಬೇಕು ಅನ್ನೋದನ್ನು ನಾವೊಂದು ಕಚ್ಚಾ ಮಾಡ್ಕೊಂಡಿದ್ದೀನಿ. ನೀವು ಚೆನ್ನಾಗಿ ಬರ್ಕೊಂಡು ಏನಪ್ಪ ಅಂದ್ರೆ ನಿಮ್ಮ ಗೋಡೆಗಳಿಗೆ, ನೀವು ಓದುತ್ತಿರ್ತಕ್ಕಂಥ ಟೇಬಲ್ ಹತ್ತಿರ ನೀವು ಇಟ್ಕೊಂಡ್ರೂ ಪರವಾಗಿಲ್ಲ. ಕುಂದಿರ್ತಕ್ಕಂಥ ಒಂದು ಓದ್ತಿರ್ತಕ್ಕಂಥ ಟೇಬಲ್ ಹತ್ತಿರ ಆಗಲಿ, ಮತ್ತು ನೀವು ಓಡಾಡ್ತಕ್ಕಂಥ ಹೆಚ್ಚಾಗಿ ಓಡಾಡ್ತಕ್ಕಂಥ ಸ್ಥಳದಲ್ಲಾಗಲಿ ಇದನ್ನು ಪ್ಯಾಟರ್ನನ್ನು ಹಚ್ಚೋದು ಏನು ನಮ್ಮ ಎಕ್ಸಾಮ್ ಮುಗಿಯೋ ತನಕ ಮಾತ್ರ. ಅದಕ್ಕೋಸ್ಕರ ಏನಪ್ಪ ಅಂದರೆ ಒಂದು ಪ್ಯಾಟರ್ನನ್ನು ಕಚ್ಚಾದಲ್ಲಿ ಮಾಡ್ಕೊಳ್ಳಿ ಅಷ್ಟೇನು. ಏನಪ್ಪ ಅಂದ್ರೆ ಮಾಡ್ಕೊಳ್ಳೋರು ಮಾಡ್ಕೊಳ್ರಿ, ಅದು ಏನಪ್ಪ ಅಂದ್ರೆ ಪ್ಯಾಟರ್ನ್ ಇದ್ದರೆ ಚೆನ್ನಾಗಿರುತ್ತೆ. ನಾನು ಒಂದು ಕಚ್ಚಾದಲ್ಲಿ ಮಾಡ್ಕೊಂಡು ನಾನು ಯಾವತ್ತೂ ಏನಪ್ಪ ಅಂದ್ರೆ ಅಲ್ಲೇ ಇಲ್ಲೇ ಹಚ್ಚಲ್ಲ, ಸುಮ್ಮನೆ ನನ್ನ ಬುಕ್ಕಲ್ಲಿ ಇರುತ್ತೆ. ನಾನೀಗ ಏನಪ್ಪ ಅಂದ್ರೆ ಕಂಪ್ಯೂಟ್ರನ್ನು ಓದ್ತಾ ಇದ್ದೀನಿ. ಅಲ್ಲೂ ಸಹ ಗಣಕಯಂತ್ರಕ್ಕೆ 10 ಮಾರ್ಕ್ಸ್ ಐತೆ ಅನ್ನೋದು ನಿಮಗೆಲ್ಲರಿಗೂ ಇರಬೇಕು. ಎಲ್ಲರೂ ಒಂದು ಕ್ವಶನ್ ಕೇಳಿದ್ರಿ, GPSTRಗೆ ತುಂಬ ಕಡಿಮೆ ಪೋಸ್ಟ್ ಇದೆ ರೀ ಮೇಡಮ್ ರೀ ಅಂತ ಅಂದ್ರಿ. ಈಗ ನಮ್ಗೆ ಕಲ್ಯಾಣ ಕರ್ನಾಟಕಕ್ಕೆ 78 ಪೋಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ 78 ಆಗಲ್ಲ, ಇನ್ನೂ ಹೆಚ್ಚು ಪೋಸ್ಟ್ಗಳು ಅಲ್ಲಿ GPSTRಗೆ ಆಗುತ್ತೆ. ಆದರೆ ನಾನ್ HKಗೆ GPSTR post ಚೆನ್ನಾಗಿ ಬಿಡ್ತಾನೆ ಅನ್ನೋದು ಗೊತ್ತು. ಅದಕ್ಕಾಗಿ ಪ್ರಿಪೇರ್ ಆಗಿರಿ. ನಮಗೆ ಬೇಕಾಗಿರೋದು ನಂದು ಒಂದೇ ಪೋಸ್ಟ್, ನನಗೆ ಬೇಕಾಗಿರೋದು 100 ಅಲ್ಲ 1000 ಅಲ್ಲ, ನಂದು ಒಂದೇ ಪೋಸ್ಟ್ ಅಂಥೇಳಿ ಪ್ರಿಪೇರ್ ಆಗಿರಿ. ಯಾರು ಹೆಚ್ಚು ಕಷ್ಟಪಡ್ತಿರಲ್ಲ ಅದು ಅವ್ರಿಗೆ ಒಂದು ಫಲ ಸಿಗುತ್ತೆ ಅನ್ನೋದು ನೀವು ಒಂದು ಸ್ವಲ್ಪ ನಂಬಿಕೆಯನ್ನು ಇಟ್ಕೊಂಡು ಪ್ರಿಪೇರ್ ಆಗಿರಿ. ನಂದೊಂದು ಎಕ್ಸಾಮ್ ಪ್ಯಾಟರ್ನನ್ನು ನಾನು ಕಚ್ಚಾದಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಯಾವತ್ತಲೂ ನನ್ನ ಬುಕ್ ಹತ್ರನೇ ಇರುತ್ತೆ.
ಪತ್ರಿಕೆಯನ್ನು ಬರ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಸಹ ಏನಪ್ಪ ಅಂದ್ರೆ ಪ್ರೆಷರ್ ಇದ್ದವ್ರು ಸಹ ಇದು ನೋಡ್ಬೋದು. ಯಾಕಂದರೆ ಈಗಾಗಲೇ GPSTR ಪತ್ರಿಕೆಯನ್ನು ಬರೆದವ್ರಿಗೆ ಗೊತ್ತಿರುತ್ತೆ. ಯಾರು ಏನಪ್ಪ ಅಂದರೆ ಈ ಫಸ್ಟ್ GPSTR ಒಂದು ಪತ್ರಿಕೆಯನ್ನು ಬರೆಯೋರು ಈ ಒಂದು ಎಕ್ಸಾಮ್ ಪ್ಯಾಟರ್ನ ಮಾಡ್ಕೋಬೋದು. ಇಲ್ಲಿ ನಮಗೆ ಇರ್ತಕ್ಕಂಥದ್ದು ಮೂರು ಒಂದು ಪತ್ರಿಕೆಗಳು ಇರ್ತಾವೆ. ಯಾಕಂದ್ರೆ ನಮ್ಮದು ಸಮಾಜ ವಿಜ್ಞಾನ ಇದ್ದವ್ರಿಗೆ 3 ಪತ್ರಿಕೆಗಳು ಇರ್ತಾವೆ. ಅದೇ ರೀತಿ ಆಂಗ್ಲ ಮಾಧ್ಯಮ ಬರೆಯೋರಿಗೆ ಪತ್ರಿಕೆ 3 ಇರಲ್ಲ ರೀ. ಅಲ್ಲಿ ಭಾಷಾ ಸಾಮರ್ಥ್ಯ ಇರೋಂಗಿಲ್ಲ ಆಂಗ್ಲ ಮಾಧ್ಯಮವ್ರಿಗೆ. ಹೀಗಾಗಿ ಅವರಿಗೆ ಗಣಿತ ವಿಷಯ ಬೋಧಿಸಿದವರಿಗೆ ಮತ್ತು ಸಮಾಜ ವಿಜ್ಞಾನದವರಿಗೆ ಭಾಷಾ ಸಾಮರ್ಥ್ಯ ಪತ್ರಿಕೆ ಇರ್ತೈತಿ. ಪತ್ರಿಕೆ ಒಂದು ಅಂದರೆ ಅಲ್ಲಿ OMR seat ಇರುತ್ತೆ ರೀ. ಇದು ಆಂಗ್ಲ ಮಾಧ್ಯಮದವರು ಇರಲಿ ಅಥವಾ ಪತ್ರಿಕೆ ಒಂದು ಏನಿರ್ತಲ್ಲ ಅದು ಇಂಗ್ಲೀಷ್ ಸಬ್ಜೆಕ್ಟ್ ಬೋಧನೆ ಮಾಡೋರು ಇರಲಿ, ಕನ್ನಡ ಬೋಧನೆ ಮಾಡೋರು ಇರಲಿ ಅಥವಾ ಗಣಿತ ವಿಷಯವೇ ಇರಲಿ, ಯಾವುದೇ ವಿಷಯದ ಸಬ್ಜೆಕ್ಟ್ ಟೀಚರ್ಗೂ ಇದು ಪತ್ರಿಕೆ ಒಂದು ಕಂಪಲ್ಸರಿ ಇದ್ದೇ ಇರುತ್ತೆ. ಇದನ್ನು ಎಲ್ಲ ಒಂದು ಶಿಕ್ಷಕರಿಗೆ ಪತ್ರಿಕೆ ಒಂದು ಇದ್ದೇ ಇರುತ್ತೆ ರೀ. ಇಲ್ಲಿ ಏನಪ್ಪ ಅಂದ್ರೆ ಎಷ್ಟು ಮಾರ್ಕ್ಸ್ ಇರುತ್ತೆ ಅಂದರೆ ಇಲ್ಲಿ 150 ಮಾರ್ಕ್ಸ್ ಇರುತ್ತೆ. ಇದು 150 ಮಾರ್ಕ್ಸು ಪತ್ರಿಕೆ ಒಂದಕ್ಕಿರುತ್ತೆ. ಸಾಮಾನ್ಯ ಕನ್ನಡ ಭಾಷೆಗೆ ನಾನು ಹೇಳ್ತಾ ಇರೋದು ನಿಮಗೆ ಕಚ್ಚಾ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತೀನಿ. ಕಚ್ಚಾದಿದು ನೀವು ಚೆನ್ನಾಗಿ ಮಾಡ್ಕೊಂಡು ಟೈಮ್ ಟೇಬಲನ್ನು ಚೆನ್ನಾಗಿ ಮಾಡ್ಕೊಂಡು ನಿಮ್ಮ ಹತ್ರ ಇಟ್ಕೋಬೋದು. ಸಾಮಾನ್ಯ ಕನ್ನಡ ಭಾಷೆಗೆ 25 ಮಾರ್ಕ್ಸು ಮತ್ತು ಸಾಮಾನ್ಯ ಆಂಗ್ಲ ಭಾಷೆಗೆ 25 ಮಾರ್ಕ್ಸು. ಸಾಮಾನ್ಯ ಜ್ಞಾನ ಅಂದರೆ ಪ್ರಚಲಿತ ಘಟನೆಗಳನ್ನು ಕೇಳ್ತಾರೆ. ಅದಕ್ಕೆ ಏನಪ್ಪ ಅಂದ್ರೆ ಪ್ರಚಲಿತ ಘಟನೆಗಳು ಮತ್ತು ಸಾಮಾನ್ಯ ಜ್ಞಾನ ಎರಡೂ ಕೂಡ ಏನಪ್ಪ ಅಂದರೆ 25 ಮಾರ್ಕ್ಸನ್ನು ಕೇಳ್ತಾನೆ. ಅದೇ ರೀತಿಯಾಗಿ ಶೈಕ್ಷಣಿಕ ಮನೋವಿಜ್ಞಾನ ಇಲ್ಲಿ ಐತೆ ನೋಡ್ರಿ. ನಮಗೆ ಏನಪ್ಪ ಅಂದರೆ TETಯಲ್ಲಿ ನಾವು 30 ಮಾರ್ಕ್ಸ್ ತೊಗೊಳಕ್ಕೆ ಏನಪ್ಪ ಅಂದರೆ ಎಷ್ಟು ಎಫರ್ಟ್ ಹಾಕ್ತೀವಿ, ಆದರೆ ಇಲ್ಲಿ 50 ಮಾರ್ಕ್ಸ್ ಇದಾವೆ ರೀ. ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಬೋಧನಾ ವಿಧಾನಕ್ಕೆ 50 ಮಾರ್ಕ್ಸ್ ಇದಾವೆ. ಹೀಗಾಗಿ 50 ಮಾರ್ಕ್ಸನ್ನು ನೀವು ಒಂದು ಸೈಕಾಲಜಿಯನ್ನು ಚೆನ್ನಾಗಿ ಓದ್ಕೊಂಡ್ರೆ 50 ಮಾರ್ಕ್ಸನ್ನು ನಾವು ಇಲ್ಲಿ ಟಾರ್ಗೆಟನ್ನು ಮಾಡ್ಕೋಬೋದು. ಅದೇ ರೀತಿಯಾಗಿ ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯಕ್ಕೆ 15 ಮಾರ್ಕ್ಸ್ ಅದಾವು. ಗಣಕಯಂತ್ರಕ್ಕೆ ಎಷ್ಟು ಅದಾವು? 10 ಮಾರ್ಕ್ಸ್ ಅದಾವು. ಇಲ್ಲಿ ಹೆಚ್ಚಾಗಿ ಪತ್ರಿಕೆ ಒಂದರಲ್ಲಿ ಹೆಚ್ಚಿನ ಮಾರ್ಕ್ಸ್ ಯಾವುದಕ್ಕೆ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾ ವಿಧಾನ. ಇದನ್ನು ಚೆನ್ನಾಗಿ ಅರ್ಥೈಸಿಕೊಂಡ್ರೆ ನೀವು ಇಲ್ಲಿ ಗೆದ್ದಂಗೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ 150ಕ್ಕೆ ಕೇವಲ 60 70 ತೊಗೊಂಡ್ರೆ ಅಲ್ಲಿ ಕನಸು ಬಿಟ್ಬಿಟ್ರೆ ನೀವು ಆಗಲ್ಲ. ಅದು ಪತ್ರಿಕೆ ಒಂದರೊಳಗೆ ನಿಮ್ದು ನೀವು ಗೊತ್ತು ಮಾಡ್ಕೋಬೇಕು. 150ಕ್ಕೆ ಅಟ್ಲೀಸ್ಟ್ 125 130 ತೊಗೊಂಡ್ರೂ ನಾವು ಅಗದಿ ಎಲ್ಜಿಬಲ್ ಆದೀವಿ ಅಂತೇಳಿ ತಿಳ್ಕೊಂಡ್ಬಿಡ್ರಿ. ಅಷ್ಟು ಏನಪ್ಪ ಅಂದ್ರೆ ಪತ್ರಿಕೆ ಇದು ಒಂದು ಇದೇ ಕ್ಲಿಷ್ಟಕರವಾಗಿರ್ತಕ್ಕಂಥ ಪತ್ರಿಕೆ ಅಂತ ಹೇಳ್ಬೋದು. ಯಾಕಂದ್ರೆ ಆಯಾ ಸಬ್ಜೆಕ್ಟ್ ಮ್ಯಾಗ ಅವ್ರಿಗೆ ನುರಿತರಾಗಿರ್ತಾರೆ. ಆದ್ರೆ ಇಲ್ಲಿ ಹೊಡಿಯೋದು ಏನಪ್ಪ ಅಂದ್ರೆ ಮಾರ್ಕ್ಸ ತುಂಬ ಕ್ಲಿಷ್ಟಕರವಾಗಿರ್ತೈತಿ. ಇಲ್ಲಿ ಹೆಚ್ಚಿನ ಅಂಕಗಳನ್ನ ತೊಗೊಳಕ್ಕೆ ಪ್ರಯತ್ನ ಮಾಡಿರಿ. ಖಂಡಿತವಾಗ್ಲೂ ಹೆಚ್ಚಿನ ಅಂಕಗಳು ಬಿದ್ದರೆ ನಿಮ್ಗೆ ಖಂಡಿತವಾಗ್ಲೂ ನಾನು ಟೀಚರ್ ಆಗಬಲ್ಲೆ ಅನ್ನೋ ಕನಸನ್ನು ಕಾಣ್ಕೊಳ್ರಿ. ನೆಕ್ಸ್ಟ್ ಬರೋದು ಏನಪ್ಪ ಅಂದ್ರೆ ಪತ್ರಿಕೆ 2.
ಇದು ವಿಷಯಾಧಾರಿತ ಶಿಕ್ಷಕರಿಗೆ ಅಂತ ಹೇಳ್ಬೋದು. ಈಗ ಇಂಗ್ಲೀಷ್ ಪತ್ರಿಕೆ 2 ಇಂಗ್ಲೀಷ್ ಮೀಡಿಯಮ್ದವ್ರಿಗೆ ಆಗಲಿ, ಇಂಗ್ಲೀಷ್ ಟೀಚರ್ಗಾಗಲಿ ಅಥವಾ ಗಣಿತ ಟೀಚರ್ಗಾಗಲಿ ಅವರ ವಿಷಯದ ಮೇಲೆ ಇರ್ತಕ್ಕಂಥ ಒಂದು ಪತ್ರಿಕೆ 2 ಇದು. ನಂದು ಸಮಾಜ ವಿಜ್ಞಾನ ಆಗಿದ್ದರಿಂದ ಇದು ಪತ್ರಿಕೆ 2. ಇಲ್ಲಿ ಏನಪ್ಪ ಅಂದ್ರೆ ಕಂಪಲ್ಸರಿ ಕೊಟ್ಟಿದ್ದಾನೆ ಇಲ್ಲಿ. ಇದು 150 ಮಾರ್ಕ್ಸ್ ಇರ್ತಕ್ಕಂಥ ಪತ್ರಿಕೆ 2 ನೋಡಿರಿ, ಅರ್ಥ ಮಾಡ್ಕೊರಿ. ಪತ್ರಿಕೆ 2 ಏನಪ್ಪ ಅಂದ್ರೆ ಇದು ಕಂಪಲ್ಸರಿ 150 ಮಾರ್ಕ್ಸ್ ಇರ್ತೈತೆ ರೀ. 150 ಮಾರ್ಕ್ಸ್ನಾಗ ಕಂಪಲ್ಸರಿ 75 ಅಂಕಗಳನ್ನು ನಾವು ಪಡೆದೇಕೊಳ್ಬೇಕು. ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ಪೇಪರ್ ಚೆಕ್ ಆಕತಿ, ಅದನ್ನ ಮಾತ್ರ ನೆನಪಿನಲ್ಲಿ ಇಟ್ಕೊಳ್ರಿ. 75 ಅಂಕಗಳನ್ನ ಪಡೆದುಕೊಳ್ಬೇಕು 150 ಮಾರ್ಕ್ಸ್ನಾಗ. 50 ಮಾರ್ಕ್ಸ್ ಇಲ್ಲಿ ಬಹು ಆಯ್ಕೆ ಅಂದರೆ ಟಿಕ್ ಮಾಡೋದು ಇರ್ತೈತಿ OMR ಸೀಟ್ನಾಗ. ಅದೇ ರೀತಿ 100 ಮಾರ್ಕ್ಸ್ ಏನಪ್ಪ ಅಂದ್ರೆ ವಿವರಣಾತ್ಮಕ ಪ್ರಶ್ನೆಗಳನ್ನ ಕೇಳ್ತಾನೆ ಇಲ್ಲಿ. 100 ಮಾರ್ಕ್ಸನ್ನು ವಿವರಣಾತ್ಮಕ ಪ್ರಶ್ನೆಗಳನ್ನ ಕೇಳ್ತಾನು. 50 ಮಾರ್ಕ್ಸ್ ಏನಪ್ಪ ಅಂದ್ರೆ ಬಹು ಆಯ್ಕೆಯ ಪ್ರಶ್ನೆಗಳಿರ್ತಾವೆ. ಹೀಗಾಗಿ ಪ್ರಶ್ನೆ ಪತ್ರಿಕೆ 2 ಇದು ಸಮಾಜ ವಿಜ್ಞಾನ. ಇಲ್ಲಿಯೂ ಸಹ ಹೆಚ್ಚಿನ ಅಂಕಗಳನ್ನ ತೆಗೆದುಕೊಂಡ್ರೆ ಒಳ್ಳೆಯದು. ಯಾಕಂದ್ರೆ 150 ಇದೆಯಲ್ಲ, 150 ಇಲ್ಲಿ ಕೇವಲ ಸಮಾಜ ವಿಜ್ಞಾನ ಈಜಿ ಅಂತ ಹೇಳ್ತಾರೆ ಈ ಪತ್ರಿಕೆ. ಆದರೆ ಸಮಾಜ ವಿಜ್ಞಾನ ಈಜಿ ಅಲ್ಲ. ಇಲ್ಲಿ ಏನಪ್ಪ ಅಂದರೆ ಹೆಚ್ಚಿನ ಅಂಕ ಕಾಂಪಿಟೇಷನ್ ಹೆಂಗಿದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತು. ಹೀಗಾಗಿ ಎಷ್ಟು ಹೆಚ್ಚು ಅಂಕಗಳನ್ನ ನಾವು ಪಡೆದುಕೊಳ್ಳೋಕೆ ಪ್ರಯತ್ನ ಮಾಡ್ತೀವಲ್ಲ ಅಷ್ಟು ನಾವು ಏನಪ್ಪ ಅಂದರೆ ಟೀಚರ್ ಆಗೋ ಕನಸು ಹತ್ತಿರ ಇದೆ ಅಂತೇಳಿ ನಾವು ತಿಳ್ಕೊಬೋದು. ಕೇವಲ 100, 90 ಮಾರ್ಕ್ಸ್ ತೊಗೊಂಡ್ರೆ ಅಲ್ಲಿ ಕೆಲಸ ಆಗಲ್ಲ. ಯಾಕಂದ್ರೆ ಪರ್ಸೆಂಟೇಜು ಸ್ವಲ್ಪ ಕಡಿಮೆ ಇದ್ದವರು ಸಹ ಇಲ್ಲಿ ಏನಪ್ಪ ಅಂದ್ರೆ ಈ ಒಂದು ಅಂಕಗಳನ್ನ ಹೆಚ್ಚಿನ ಅಂಕಗಳನ್ನ ತೊಗೊಂಡ್ರೆ ನಿಮ್ಮ ಕನಸು ನನಸಾಗ್ಬೋದು ಅಂತೇಳಿ ನಾನು ಹೇಳ್ತೀನಿ. 150ಕ್ಕೆ ಆಗಲಿ, 150ಕ್ಕೆ ಒಂದು 125, 30ರ ತನಕ ನೀವು ಹೋಗ್ಬೋದು. ನೆಕ್ಸ್ಟ್ ಬಂದೋದು ಭಾಷಾ ಸಾಮರ್ಥ್ಯ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇನ್ನೊಂದು ಪತ್ರಿಕೆ ಯಾವತ್ತಪ್ಪ ಅಂದ್ರೆ ಭಾಷಾ ಸಾಮರ್ಥ್ಯ ಪತ್ರಿಕೆ. ಈ ಭಾಷಾ ಸಾಮರ್ಥ್ಯ ಪತ್ರಿಕೆ ಇದು ಕೇವಲ ಏನಪ್ಪ ಅಂದ್ರೆ ಆಂಗ್ಲ ಮಾಧ್ಯಮದವರಿಗೆ ಇರಲ್ಲ ಅಥವಾ ಇಂಗ್ಲೀಷ್ ಟೀಚರ್ಗೆ ಇದು ಇರಲ್ಲ. ಗಣಿತ ಟೀಚರ್ ಮತ್ತು ಸಮಾಜ ವಿಜ್ಞಾನ ಟೀಚರ್ಗೆ ಮಾತ್ರ, ಟೀಚರ್ ಆಗುವವರಿಗೆ ಮಾತ್ರ ಇದು ಏನಪ್ಪ ಅಂದ್ರೆ ಭಾಷಾ ಸಾಮರ್ಥ್ಯ ಇರ್ತೈತಿ. ಕಡ್ಡಾಯವಾಗಿ ಇಲ್ಲಿಯೂ ಸಹ ಏನಪ್ಪ ಅಂದ್ರೆ ನೋಡ್ರಿ, ಇದನ್ನ ನೆನಪಿಟ್ಕೋಬೇಕು ನಾವು. ಕಡ್ಡಾಯವಾಗಿ 60 ಅಂಕಗಳನ್ನ ಪಡೆದ್ರೆ ಕಡ್ಡಾಯವಾಗಿ 60 ಅಂಕಗಳನ್ನ ಪಡೆಯಬೇಕು. ಕಡ್ಡಾಯವಾಗಿ 60 ಅಂಕಗಳನ್ನ ಪಡೀಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಅದು ಪೇಪರ್ ನಮ್ಮದು ಚೆಕ್ ಆಗಲ್ಲ. ಹೀಗಾಗಿ ಏನಪ್ಪ ಅಂದ್ರೆ ಹೆಚ್ಚಿನ ಅಂಕಗಳನ್ನ ನೀವು ಪಡ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲಿಯೂ ಸಹ ಹೆಚ್ಚಿನ ಅಂಕಗಳನ್ನ ಪಡೆದುಕೊಂಡ್ರೆ ಈ ಒಂದು GPSTR ಕನಸನ್ನು ನಾವು ನನಸು ಮಾಡ್ಕೋಬೋದು. ಈ ರೀತಿಯಾಗಿ ನಾನು ಒಂದು ಕಚ್ಚಾದಲ್ಲಿ ನೋಡ್ರಿ, ಅಲ್ಲಿ ಹಿಂದೆ ಆಧಾರ್ ಕಾರ್ಡ್ ಐತಿ, ಹಿಂಗೆ ಕಚ್ಚಾದಾಗ ನಾ ಏನು ಮಾಡ್ಕೋಬೋದು, ನಮ್ಮ ಪ್ಯಾಟರ್ನ್ಗಳನ್ನು ಹಾಕೊಂಡು ಸುಮ್ಮ ಹಿಂಗೆ ಓದ್ಕೋತ ಏನಪ್ಪ ಅಂದ್ರೆ ಒಂದು ಸರಿ ಕಣ್ಣು ಆಡಿಸ್ಕೋತ ಹೋಗೋದು. ಹೌದು, ಈ ಇಷ್ಟಿದೆಯಲ್ಲ ಅಂದರೆ ಒಂದು ವಾರ ಬಿಟ್ಟು ಅಂತ ನಮ್ಮ ಮನ ಇದಾಗಲ್ಲ, ಅದು ನೆನಪು ಉಳಿಯಲ್ಲ ಎಷ್ಟಕ್ಕೆ ಎಷ್ಟು ಮಾರ್ಕ್ಸ್ ಇದೆ ಅಂಥೇಳಿ. ಕಚ್ಚಾದಾಗ ನಾವು ಬರ್ಕೊಂಡ ಪ್ಯಾಟರ್ನ್ಗಳನ್ನು ಸಿಲ್ಯಾಬಸನ್ನು ಈ ರೀತಿ ಬರ್ಕೊಂಡು ಇಟ್ಕೊಂಡ್ರೆ ಉತ್ತಮ ಅಂತೇಳಿ ನನ್ನ ಒಂದು ನಂಬಿಕೆ. ಹೀಗಾಗಿ ಎಲ್ಲರೂ ಏನಪ್ಪ ಅಂದ್ರೆ ಒಂದು ಪ್ಯಾಟರ್ನನ್ನು ಸಿಲ್ಯಾಬಸನ್ನು ನಿಮ್ಮ ಹತ್ರ ಏನು ಮಾಡ್ಕೋರಿ, ಇಟ್ಕೋತ ಬರ್ರಿ. ಯಾಕಂದ್ರೆ ಅದು ತುಂಬ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಹೇಳ್ಬೋದು. ಪ್ರತಿ ಸಾರಿ ಓದುವಾಗ ನಾವು ಅದನ್ನು ಒಂದು ಈಟ್ ಕಣ್ಣಾಡ್ಸಿದ್ರೆ ನಮಗೇನು ಅನಿಸುತ್ತೆ, ಒಂದು ಸ್ವಲ್ಪ ಇಷ್ಟು ಓದಬೇಕಲ್ಲ ನಾವು, ಇಷ್ಟು ಮಾರ್ಕ್ಸ್ ಇದೆಯಲ್ಲ, ಈ ಸಬ್ಜೆಕ್ಟ್ ಮೇಲೆ ಓದ್ಬಹುದಲ್ಲ ಅನ್ನೋದೊಂದು ಗೊತ್ತಾಗುತ್ತೆ. ಒಮ್ಮೆ ಒಂದು ವಾರೆಲ್ಲ ಒಂದೇ ಸಬ್ಜೆಕ್ಟ್ ಹಿಡ್ಕೊಂಡು ಕೂತಿರ್ತೀವಿ, ಅದು ತಪ್ಪು. ಯಾಕಂದ್ರೆ ಒಂದೇ ಸಬ್ಜೆಕ್ಟ್ಗೆ ನಾವು ಫೋಕಸ್ ಮಾಡಿದ್ರೆ ಒಂದೇ ಸಬ್ಜೆಕ್ಟಲ್ಲಿ ಹೆಚ್ಚಿನ ಮಾರ್ಕ್ಸನ್ನು ನಾವು ತೆಗೆದುಕೊಳ್ತೀವಿ, ಉಳಿದಿದ್ದ ಸಬ್ಜೆಕ್ಟ್ ಹಾಗೆ ಉಳಿಯುತ್ತೆ. ಹಾಗಾಗಿ ಈ ಒಂದು ಪ್ಯಾಟರ್ನನ್ನು ಕಚ್ಚಾದಲ್ಲಿ ನೀವು ಬರೆದು ಇಟ್ಕೊಳ್ರಿ. ಖಂಡಿತವಾಗ್ಲೂ ನೀವು ಏನಪ್ಪ ಅಂದ್ರೆ ಆ ವಿಷಯವನ್ನು ಹೆಚ್ಚು ನೀವು ಓದೋಕೆ ಅನುಕೂಲ ಆಕತ್ತೆ ಅಂತ ಹೇಳ್ಬೋದು. ಹೀಗಾಗಿ <clears throat> ನೀನೀಗ ಸಾಕಷ್ಟು ಕಮೆಂಟ್ಗಳನ್ನು ಮಾಡಿದ್ರಿ, ಸಾಕಷ್ಟು ವಿಷಯಗಳನ್ನು ಕೇಳಿದ್ರಿ. ನನ್ನಿಂದ ಎಷ್ಟಾಗುತ್ತಲ್ಲ ಅಷ್ಟು ನಾನು ನಿಮ್ಗೆ ಏನಪ್ಪ ಅಂದ್ರೆ ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಪಟ್ಟೆ. ಏನಪ್ಪ ಅಂದ್ರೆ ನಿಮಗೂ ಸಫಿಸೆಂಟ್ ಅನಿಸಿದೆ ಅಂತೇಳಿ ನಾನು ತಿಳ್ಕೊತೀನಿ. ಮತ್ತು ಏನಪ್ಪ ಅಂದ್ರೆ ಏನು ತಿಳಿಯಲಿಲ್ಲ ಅಷ್ಟು ಏನಪ್ಪ ಅಂದ್ರೆ ಕೇಳಿರಿ. ನನ್ನಿಂದ ಏನು ತಿಳಿದಿದೆಯೋ ಅಷ್ಟು ನಾನು ನಿಮಗೆ ಹೇಳೋಕೆ ಪ್ರಯತ್ನ ಮಾಡ್ತೀನಿ. ನಾನು ಸಹ ಏನಪ್ಪ ಅಂದ್ರೆ ಈ ಕಂಪ್ಯೂಟ್ರ್ ಬುಕ್ಸನ್ನು 10 ಮಾರ್ಕ್ಸಿಗೆ ಏನಪ್ಪ ಅಂದ್ರೆ ನೋಡಿರಿ, 10 ಮಾರ್ಕ್ಸ್ ಐತೇಳಿ ನಾವು ಮಾಡೋದು ಏನಪ್ಪ ಅಂದ್ರೆ ಒಂದು ಮಿಸ್ಟೇಕ್ ಅಂದರೆ ಹೆಚ್ಚಿಗೆ 50 ಮಾರ್ಕ್ಸ್ ಸೈಕಾಲಜಿ ಕೇಳ್ಯಾನಂದ್ರೆ 50 ಮಾರ್ಕ್ಸಿಂದ ನಾವು ಹೆಚ್ಚು ಓದೋಕೆ ಪ್ರಯತ್ನ ಮಾಡ್ತೀವಿ. ಅಯ್ಯೋ 50 ಮಾರ್ಕ್ಸ್ ಐತ್ಲೆ ಅಂತೇಳಿ ಒಂದು ತಿಂಗಳಲ್ಲಿ ಒಂದು ಅರ್ಧ ಏನು ಒಂದು 20 ದಿನ ಸೈಕಾಲಜಿಗೆ ಕೊಟ್ಬಿಡ್ತೀವಿ. ಹಂಗೆ ಮಾಡೋದು ತಪ್ಪು. 10 ಮಾರ್ಕ್ಸು ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದೊಂದು ಮಾರ್ಕ್ಸು ನಮ್ಗೆ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದ್ರೆ ಒಂದೊಂದು ಗೆಜೆಟ್ ಒಳಗೂ ನಾವು ಏನು ಮಾಡ್ತೀವಿ, ಹೊರಗೆ ಬರ್ತೀವಿ ರೀ, ಅಷ್ಟು ನೋವಾಗುತ್ತೆ. ಅದು ಏನಪ್ಪ ಅಂದ್ರೆ ಅನುಭವಿಸಿದವರಿಗೆ ಗೊತ್ತು. ಒಂದೊಂದು ಪಾಯಿಂಟ್ ಒಳಗೂ ನಾವು ಏನಪ್ಪ ಅಂದ್ರೆ ಶಿಕ್ಷಕ ಆಗೋದು ವಂಚಿತ ಆಗಿ ಹೊರಗೆ ಬರ್ತೀವಿ. ಯಾಕಂದ್ರೆ GPSTR ಪತ್ರಿಕೆ ಬರೆದು ಹೊರಗೆ ಕನಸು ಕಂಡಿರ್ತೀವಿ, ಆಗಿ ನಾವು ಹೋಗ್ತೀವಿ ಅಂತೇಳಿ. ಆದರೆ ಅಲ್ಲಿ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿ ಹೊರಗೆ ಬರೋದು ತುಂಬ ಒಂದು ನೋವಿನ ವಿಷಯ. ಹೀಗಾಗಿ ಹಂಗೆ ಏನು ಮಾಡೋಕೆ ಹೋಗ್ಬೇಡ್ರಿ, ಚೆನ್ನಾಗಿ ಓದ್ಕೋರಿ. ಒಂದೊಂದು ಮಾರ್ಕ್ಸ್ನು ಸಹ ಏನಪ್ಪ ಅಂದ್ರೆ ಇಂಪಾರ್ಟೆಂಟ್. ಇಷ್ಟು ದಿವಸ TETಯಲ್ಲಿ ಎಷ್ಟೋ ಬಿದ್ರೂ ಅದು ಪರವಾಗಿಲ್ಲ, ಯಾಕಂದ್ರೆ ಅದು ಎಲಿಜಿಬಲ್ ಆದ್ರೂ ಪರವಾಗಿಲ್ಲ. ಯಾಕಂದ್ರೆ ಈಗ ಏನು ಒಳಗೆ ಬಂದು ನೀವು ಒಂದೊಂದು ಮಾರ್ಕ್ಸನ್ನು ನೀವು ಕಳ್ಕೊತಿರಲ್ಲ, ಅದು ತುಂಬ ಮುಂದೆ ಎಫೆಕ್ಟ್ ಆಗುತ್ತೆ. ಹೀಗಾಗಿ ಹಂಗೆ ಮಾಡೋಕೆ ಹೋಗ್ಬೇಡ್ರಿ, ಲಕ್ಷ್ಯ ಕೊಟ್ಟು ಓದ್ರಿ. ನಾನು ಹೇಳಿದ್ನಲ್ಲ, ಇದೊಂದು ಏನು ಮಾಡ್ಕೊಳ್ರಿಪ್ಪ ಅಂದ್ರೆ ಇದೊಂದು ಪ್ಯಾಟರ್ನನ್ನು ಖಂಡಿತವಾಗ್ಲೂ ನಿಮ್ಮ ಹತ್ರ ಇಟ್ಕೊಳ್ರಿ. ಇದೊಂದು ಕಚ್ಚಾ ಮಾಡ್ಕೊರೋ ಅಥವಾ ನಿಮಗೆ ಸಫಿಸೆಂಟಾಗಿ ಚೆನ್ನಾಗಿ ಅದನ್ನು ಟೈಮ್ ಟೇಬಲ್ ಹಾಕ್ಕೊಂಡು ಅದನ್ನು ಸಿಲ್ಯಾಬಸ್ ಬರ್ಕೊಂಡು ಗೋಡೆಗೆ ಹಚ್ಕೊಂಡು ಒಂದು ನೀಟಾಗಿ ಮಾಡ್ಕೋತಿರೋ ಗೊತ್ತಿಲ್ಲ. ಆದರೆ ನಾನು ಸುಮ್ಮ ಒಂದು ಕಚ್ಚಾದಲ್ಲಿ ಮಾಡ್ಕೊಂಡು ನಿಮಗೂ ತೋರ್ಸೋಕ್ಕೆ ಅಥವಾ ನನ್ನ ಹತ್ರನೂ ಇಟ್ಕೊಳ್ಳೋಕ್ಕೆ ನಾನು ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಓದ್ರಿ ಚೆನ್ನಾಗಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.